ಮಾನವರೇ, ಹೊಸ ವರ್ಷದಲ್ಲಿ ಯಾರಾದರೂ ಮದ್ಯಪಾನವನ್ನು ಸೇವಿಸಿ ಹೆಲ್ಮೆಟ್ ಧರಿಸದೆ ವಾಹನಗಳನ್ನು ಚಲಾಯಿಸಿದಲ್ಲಿ ಖಂಡಿತ ನಿಮಗಾಗಿ ಕಾಯುತ್ತಿರುವೆ. ಖಂಡಿತವಾಗಿ ನಿಮ್ಮ ನಿಮ್ಮನ್ನು ಎತ್ತುಕೊಂಡು ಆ ಯಮಲೋಕಕ್ಕೆ ಹೋಗುವೆ. ಆ ಶಿವನ ಮೇಲೆ ಆಣೆ ಇಟ್ಟು ಹೇಳ್ತಾ ಇದ್ದೀನಿ. ಇಲ್ಲದಿದ್ರೆ ತಗೋ ನನ್ನ ಪಾಷಾಣ. ರಕ್ಷಕರೇ, ನೀವು ಬಿಟ್ಟರೆ ಇವನನ್ನು ಎತ್ತುವೆ ನನ್ನ ಯಮಲೋಕಕ್ಕೆ.
ಯಮಧರ್ಮರಾಜ ಭೂಲೋಕಕ್ಕೆ ಬಂದಿದ್ದಾನೆ.
ಶಿಡ್ಲಘಟ್ಟದಲ್ಲಿ ಯಮರಾಜನ ಎಚ್ಚರಿಕೆ, ಹೆಲ್ಮೆಟ್ ಇಲ್ಲದವರಿಗೆ ಜೀವ ಉಳಿಸುವ ಸಂದೇಶ. ದಿಬ್ಬೂರಹಳ್ಳಿ ಪಿಎಸ್ಐ ಶ್ಯಾಮಲಾ ನೇತೃತ್ವದಲ್ಲಿ ವಿಭಿನ್ನ ಪೊಲೀಸ್ ಜಾಗೃತಿ ಜಾಥಾ. ಶಿಡ್ಲಘಟ್ಟ ತಾಲೂಕಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಧರಿಸದೆ ವಾಹನ ಚಾಲನೆ ಮಾಡುವ ಪ್ರವೃತ್ತಿ ಹೆಚ್ಚಾಗುತ್ತಿದ್ದು, ಇದರ ಪರಿಣಾಮವಾಗಿ ಸಂಭವಿಸಿದ ಅಪಘಾತಗಳಲ್ಲಿ ಅನೇಕರು ತಲೆಗೆ ಗಂಭೀರ ಗಾಯಗೊಂಡು ಪ್ರಾಣ ಕಳೆದುಕೊಳ್ಳುತ್ತಿರುವುದು ಆತಂಕಕಾರಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಬೈಕ್ ಸವಾರರ ಜೀವನ ರಕ್ಷಣೆಯ ಹಿತದೃಷ್ಟಿಯಿಂದ ಹೆಲ್ಮೆಟ್ ಧರಿಸಿ ಪ್ರಾಣ ಉಳಿಸಿ ಎಂಬ ಘೋಷವಾಕ್ಯದೊಂದಿಗೆ ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆ ವತಿಯಿಂದ ಎರಡು ದಿನಗಳ ಕಾಲ ವಿಭಿನ್ನ ಹಾಗೂ ಗಮನ ಸೆಳೆಯುವ ರಸ್ತೆ ಸುರಕ್ಷತಾ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಯಿತು. ಈ ಜಾಥಾದಲ್ಲಿ ಹೆಲ್ಮೆಟ್ ಧರಿಸದೆ ಸಂಚರಿಸುತ್ತಿದ್ದವರನ್ನು ಅಡ್ಡಗಟ್ಟಿ ನಿಲ್ಲಿಸಿದ ಯಮರಾಜ ವೇಷಧಾರಿ ಎಲ್ಲರ ಗಮನ ಸೆಳೆಯಿತು. ಬೈಕ್ ನಿಲ್ಲಿಸು, ನಾನು ಯಮರಾಜ. ಹೆಲ್ಮೆಟ್ ಇಲ್ಲದೆ ವಾಹನ ಚಲಾಯಿಸುತ್ತಿರುವೆಯಾ? ಸಂಚಾರಿ ನಿಯಮ ಉಲ್ಲಂಘನೆ ಅಪರಾಧವಲ್ಲವೇ? ನಿನಗೆ ನಿನ್ನ ಜೀವ ಬೇಕಾಗಿಲ್ಲವೇ ಎಂಬ ಕಠಿಣ ಆದರೆ ಮನಸ್ಸಿಗೆ ತಟ್ಟುವ ಸಂಭಾಷಣೆಯ ಮೂಲಕ ಯಮರಾಜ ಪಾತ್ರಧಾರಿ ಜನರಲ್ಲಿ ಆತ್ಮ ಪರಿಶೀಲನೆಗೆ ಕಾರಣರಾದರು. ತಲೆ ಮೇಲೆ ಕಿರೀಟ, ಕೈಯಲ್ಲಿ ಗದೆ, ಯಮಪಾಶ ಹಿಡಿದು ರಸ್ತೆಯಲ್ಲಿ ಸಂಚರಿಸಿದ ಯಮರಾಜ ವೇಷಧಾರಿ ಸಾದಲಿ ಹಾಗೂ ಸುರೇಂದ್ರ ಅವರು ಹೆಲ್ಮೆಟ್ ಇಲ್ಲದೆ ಬೈಕ್ ಓಡಿಸುವವರಿಗೆ ಅಪಘಾತದ ಭೀತಿಯ ಅರಿವು ಮೂಡಿಸಿದರು. ಈ ದೃಶ್ಯ ಸಾರ್ವಜನಿಕರಲ್ಲಿ ಅಪಾರ ಕುತೂಹಲ ಮೂಡಿಸಿತು. ಈ ವಿಶಿಷ್ಟ ಜಾಗೃತಿ ಕಾರ್ಯಕ್ರಮದ ಹಿಂದೆ ದಿಬ್ಬೂರಹಳ್ಳಿ ಪಿಎಸ್ಐ ಶ್ಯಾಮಲಾ ಅವರ ದೃಢ ನಿರ್ಧಾರ ಹಾಗೂ ಸಮಾಜಮುಖಿ ಚಿಂತನೆ ಸ್ಪಷ್ಟವಾಗಿ ಕಂಡುಬಂತು. ಕೇವಲ ದಂಡದ ಮೂಲಕವಲ್ಲ, ಜನರ ಮನಸ್ಸಿಗೆ ತಟ್ಟುವ ಜಾಗೃತಿಯೇ ಅಪಘಾತ ತಡೆಯಲು ಪರಿಣಾಮಕಾರಿ ಎಂಬ ಸಂದೇಶವನ್ನು ಅವರು ಯಶಸ್ವಿಯಾಗಿ ಸಾರಿದರು. ಕಾರ್ಯಕ್ರಮದಲ್ಲಿ ಎಎಸ್ಐ ಶಿವಪ್ಪ, ಕೃಷ್ಣ, ಶ್ರೀನಿವಾಸ್ ಗೌಡ, ಶಶಿಕುಮಾರ್, ಪ್ರತಾಪ್, ದಿಲೀಪ್ ಸೇರಿದಂತೆ ಪೊಲೀಸ್ ಸಿಬ್ಬಂದಿ ಹಾಗೂ ಸಾರ್ವಜನಿಕರಾದ ನಿತ್ಯಾನಂದ, ಪ್ರಕಾಶ್ ಮತ್ತಿತರರು ಉಪಸ್ಥಿತರಿದ್ದರು. ಈ ಜಾಗೃತಿಗೆ ಜಾಥಾ ಶಿಡ್ಲಘಟ್ಟ ತಾಲೂಕಿನಲ್ಲಿ ಮಾತ್ರವಲ್ಲ, ಇಡೀ ಜಿಲ್ಲೆಗೆ ಮಾದರಿಯಾಗಿದ್ದು, ಪೊಲೀಸ್ ಇಲಾಖೆ ಎಂದರೆ ಕೇವಲ ಶಿಕ್ಷೆಯಲ್ಲ, ಜೀವ ಉಳಿಸುವ ಜವಾಬ್ದಾರಿಯೂ ಹೌದು ಎಂಬ ಸಂದೇಶವನ್ನು ಸ್ಪಷ್ಟವಾಗಿ ಸಾರಿದೆ. ದಿಬ್ಬೂರಹಳ್ಳಿ ಪಿಎಸ್ಐ ಶ್ಯಾಮಲಾ ಅವರ ಈ ಮಾನವೀಯ ಹಾಗೂ ಸೃಜನಾತ್ಮಕ ಪ್ರಯತ್ನಕ್ಕೆ ಸಾರ್ವಜನಿಕರಿಂದ ಭಾರಿ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ. ಶಿಡ್ಲಘಟ್ಟದಲ್ಲಿ ಯಮರಾಜನ ಎಚ್ಚರಿಕೆ, ಹೆಲ್ಮೆಟ್ ಇಲ್ಲದ ಬೈಕ್ ಓಡಿಸಿದರೆ ಯಮಲೋಕ ಖಚಿತವೇ?
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ದಯವಿಟ್ಟು ಹೊಸ ವರ್ಷದಲ್ಲಿ ಎಲ್ಲರೂ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ, ಇನ್ಶೂರೆನ್ಸ್ಗಳನ್ನ ಇಟ್ಕೊಳ್ಳಿ ಹಾಗೂ ತಮ್ಮ ಡ್ರೈವಿಂಗ್ ಲೈಸೆನ್ಸ್ನ ಇಟ್ಕೊಳ್ಳಿ. ತಮ್ಮ ಜೀವ ತಮ್ಮ ರಕ್ಷಣೆ. ಸೊ ಎಲ್ಲರಿಗೂ ಈ ಮೂಲಕ ನಾನು ಮನವಿ ಮಾಡಿಕೊಳ್ಳೋದೇನೆಂದರೆ, ಚ- ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಂಪಲ್ಸರಿ ಎಲ್ಲರೂ ಹೆಲ್ಮೆಟ್ ಧರಿಸಬೇಕೆಂದು ನಿಯಮವಾಗಿರುವುದರಿಂದ ಎಲ್ಲರೂ ಹೆಲ್ಮೆಟ್ ಅನ್ನು ಧರಿಸಿ. ಧನ್ಯವಾದಗಳು.
ಹೆಲ್ಮೆಟ್ ಅನ್ನು ಧರಿಸಿ. ಇವಾಗ ದಟ್ಟಣೆಯ ಮಂಜು ಬೀಳುತ್ತಾ ಇದೆ. ಆದ್ರಿಂದ ಹೆಲ್ಮೆಟ್ ಅನ್ನು ಧರಿಸಿ. ನಿಮ್ಮ ನೀವು ಪ್ರಾಣವನ್ನು ಸುರಕ್ಷಿತವಾಗಿ ಇಲ್ಲಿ ಇರಲಿ. ನಿಮ್ಮ ಪ್ರಾಣಕ್ಕೆ, ನಮ್ಮ ದೇಹಕ್ಕೆ ತಲೆ ಎಷ್ಟು ಮುಖ್ಯ, ಆದ್ರಿಂದ ನೀವು ತಲೆಗೆ ಹೆಲ್ಮೆಟ್ ಧರಿಸ್ಕೋಬೇಕು. Yamadharmaraja twenty four into seven ಕಾಯ್ತಾ ಇದ್ದಾರೆ ನಿಮ್ಗೋಸ್ಕರ. ಅದನ್ನ ತಪ್ಪಿಸ್ಕೊಳ್ಳಕ್ಕೆ ಹೆಲ್ಮೆಟ್ ಅನ್ನು ಧರಿಸಿ.
ಹೆಲ್ಮೆಟ್ ಇಲ್ಲದಿದ್ರೆ ತಗೋ ನನ್ನ ಪಾಷಾಣ. ರಕ್ಷಕರೇ, ನೀವು ಬಿಟ್ಟರೆ ಇವನನ್ನು ಎತ್ತುವೆ ನನ್ನ ಯಮಲೋಕಕ್ಕೆ.
ಯಮಧರ್ಮರಾಜ ಭೂಲೋಕಕ್ಕೆ ಬಂದಿದ್ದಾನೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷದಲ್ಲಿ ಎಲ್ಲರೂ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ, ಇನ್ಶೂರೆನ್ಸ್ ಗಳನ್ನ ಇಟ್ಕೊಳ್ಳಿ.
ಹೊಸ ವರ್ಷದಲ್ಲಿ ಯಾರಾದರೂ ಮದ್ಯಪಾನವನ್ನು ಸೇವಿಸಿ ಹೆಲ್ಮೆಟ್ ಧರಿಸಿದ ವಾಹನಗಳನ್ನು ಚಲಾಯಿಸಿದಲ್ಲಿ ಖಂಡಿತ ನಿಮಗಾಗಿ ಕಾಯುತ್ತಿರುವೆ. ಎತ್ತುಕೊಂಡು ಆ ಯಮಲೋಕಕ್ಕೆ ಹೋಗುವೆ. ಆ ಶಿವನ ಮೇಲೆ ಆಣೆ ಇಟ್ಟು ಹೇಳ್ತಾ ಇದ್ದೀನಿ.
ಕಂಪಲ್ಸರಿ ಎಲ್ಲರೂ ಹೆಲ್ಮೆಟ್ ಧರಿಸಬೇಕೆಂದು ನಿಯಮವಾಗಿರುವುದರಿಂದ ಎಲ್ಲರೂ ಹೆಲ್ಮೆಟ್ ಅನ್ನು ಧರಿಸಿ. ಧನ್ಯವಾದಗಳು.